ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾವೆಲ್ಲರೂ ಕೂಡ ಈ ಒಂದು KAS ಮರು ಅಧಿಸೂಚನೆಗಾಗಿ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ಅನ್ನೋ ಒಂದು ಕಾರಣಕ್ಕೆ ತುಂಬ ಜನ ನಮಗೆ ಕ್ವಶನ್ಸ್ ಮಾಡ್ತಾ ಇದ್ದೀರಾ. ವಿಶೇಷವಾಗಿ ಆ ಒಂದು ಪ್ರಶ್ನೆಗಳಲ್ಲಿ ಏನಪ್ಪ ಅಂತಂದರೆ, ಯಾಕೆ ನೀವು KAS ಮರು ಅಧಿಸೂಚನೆ ಅಥವಾ ಮರು ಪರೀಕ್ಷೆ ಬೇಡಿಕೆಯನ್ನು ಮಾಡ್ತಾ ಇದ್ದೀರಾ? ಸೊ ಇಲ್ಲಿ ಏನಂತ ಅಕ್ರಮ ಆಗಿದೆ, ಆ ಎಲ್ಲ ಅಕ್ರಮಗಳಿದ್ರೆ ನೀವು ನೇರವಾಗಿ ನ್ಯಾಯಾಲಯಕ್ಕೆ ಹೋಗಿ ಫೈಟ್ ಮಾಡಿ ಆ್ಯಂಡ್ ಹಲವಾರು ವಿಷಯಗಳನ್ನು ಕೇಳ್ತಾ ಇದ್ದೀರಾ. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಈಗ ಆಲ್ರೆಡಿ KATಯಲ್ಲಿ ಒಂದು ಪ್ರಕರಣ ಕೂಡ ಇದೆ ಆ್ಯಂಡ್ ಅದರ ಅಂತಿಮ ತೀರ್ಪು ಸೋಮವಾರ ಅಂದರೆ 24ನೇ ತಾರೀಕು ಬರುತ್ತೆ ಅನ್ನೋ ಒಂದು ಮಾಹಿತಿ ಲಭ್ಯವಾಗಿದೆ. ಸೊ ಅದರ ಜೊತೆ ಒಂದಿಷ್ಟು ನಮ್ಮ ವೈಯಕ್ತಿಕವಾಗಿ ಆ್ಯಂಡ್ ಈ ಒಂದು ರೆಕ್ರೂಟ್ಮೆಂಟಲ್ಲಿ ಆಗಿರುವಂಥ ಕೆಲವೊಂದಿಷ್ಟು ಅನುಮಾನಾಸ್ಪದ ಸಂಗತಿಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೀಡ್ತೀನಿ. ಆ್ಯಂಡ್ ಅದರ ಜೊತೆ ತುಂಬ ಜನ ಈಗ ನಿನ್ನೆ ಯಾವಾಗ ಕೃಷ್ಣ ದೀಕ್ಷಿತ್ ಸರ್, ಮಾನ್ಯ ಹೈಕೋರ್ಟ್ ನ್ಯಾಯಾಧೀಶರು, ಈ ವಿಷಯದ ಬಗ್ಗೆ ತುಂಬ ಗಂಭೀರವಾಗಿ AEE exam ವಿಷಯದಲ್ಲಿ CBIಗೆ ಒಪ್ಪಿಸ್ತೀವಿ ಈ ಒಂದು ಕೇಸ್ ಅಂತ ಹೇಳಿದಾದಮೇಲೆ ತುಂಬ ಜನರಿಗೆ ಒಂದು ಈ ವಿಚಾರದ ಬಗ್ಗೆ KAS ಪರೀಕ್ಷೆ ಬಗ್ಗೆ ಕೂಡ CBI ಮೂಲಕ ತನಿಖೆ ಆಗಬೇಕು ಅನ್ನೋ ಒಂದು ಡಿಮ್ಯಾಂಡನ್ನು ಇಡ್ತಾ ಇದ್ದಾರೆ. ಯಾಕೆ ಈ ಒಂದು ರೆಕ್ರೂಟ್ ಮೇಲೆ ಇಷ್ಟೊಂದು ನೇಮಕಾತಿ ಮೇಲೆ ಅನುಮಾನ ಬರುವಂತೆ ಆಗಿದೆ ಅನ್ನೋದಕ್ಕೆ ಮೊದಲನೇ ಕಾರಣ ಏನು ಅಂತಂದರೆ, ಪರೀಕ್ಷೆಯ ಹಿಂದಿನ ದಿನ ಅಂದರೆ ಒಂದು 2-3 ದಿನಗಳ ಹಿಂದೆ ಒಂದಿಷ್ಟು ಜನ ಪ್ರಶ್ನೆ ಪತ್ರಿಕೆಯೊಂದಿಗೆ ಪೊಲೀಸರಿಗೆ ಸಿಗ್ತಾರೆ. ಸೊ ಅದರಲ್ಲಿ ವಿಶೇಷವಾಗಿ ವಿಜಯನಗರ ಠಾಣೆಯಲ್ಲಿ ಆಗಿರ್ಬೋದು ಆ್ಯಂಡ್ ಉಪ್ಪಾರಪೇಟೆ ಸ್ಟೇಷನಲ್ಲಿ ಒಂದಿಷ್ಟು ಜನರ ಮೇಲೆ FIR ಆಗುತ್ತೆ. ಅದಕ್ಕೆ ಕಾರಣ ಏನು ಅಂತಂದರೆ, ಆ FIR ಆದವರಲ್ಲಿ ಮೊದಲ ಒಬ್ಬ ವ್ಯಕ್ತಿ ಯಾರು ಅಂದರೆ ಗೋವಿಂದರಾಜು ಅಂತೇಳಿ. ಸೊ ಆತ ಏನು ಮಾಡಿರ್ತಾನೆ, ಒಂದಿಷ್ಟು ಜನರಿಂದ ಹಣವನ್ನು ಪಡ್ಕೊಂಡಿರ್ತಾನೆ. ಈ ಒಂದು KAS ಪೂರ್ವಭಾವಿ ಪರೀಕ್ಷೆಯಲ್ಲಿ ನಿಮಗೆ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತೀನಿ ಆ್ಯಂಡ್ ಅಗೇನ್ ನಿಮ್ಮ ಒಂದು ಫಲಿತಾಂಶವನ್ನು ನಾನು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಒಂದಿಷ್ಟು ಜನರಿಂದ ಹಣ ಪಡ್ಕೊಂಡಿರ್ತಾನೆ. ಇದು ಈಗ ಆಲ್ರೆಡಿ ಪ್ರಮುಖ ಸಾಕ್ಷಿ ಆಗಿದೆ. ಈ ಒಂದು KAS ಪರೀಕ್ಷೆಯಲ್ಲಿ ಅಕ್ರಮ ಆಗಿರಬಹುದು ಅನ್ನೋದಕ್ಕೆ ಇದೊಂದು ಪ್ರಮುಖ ಸಾಕ್ಷಿ. ಹಾಗೆ AEE ಎಕ್ಸಾಮಲ್ಲಿ ಆಗಿರುವಂಥ OMR tampering ಸ್ವತಃ ಇದನ್ನು KPSC ಅವರೇ ಒಪ್ಕೊಂಡಿದ್ದಾರೆ ಆ್ಯಂಡ್ ಇದು ಈಗ ಆಲ್ರೆಡಿ ನ್ಯಾಯಾಲಯದ ಹಂತದಲ್ಲಿ ವಿಚಾರಣೆಯಲ್ಲಿದೆ. ಹಾಗೆ ಇದೆಲ್ಲದಕ್ಕಿಂತ ಮುಖ್ಯವಾಗಿ CTIನ ಒಂದು ಆಯ್ಕೆ ಪಟ್ಟಿಯಲ್ಲಿ ಒಂದಿಷ್ಟು ಅನುಮಾನಾಸ್ಪದವಾಗಿ ಕಂಡುಬಂದಂಥ ಹೆಸರುಗಳು, ಆ ಒಂದು ಹೆಸರುಗಳು ಎಲ್ಲವೂ ಕೂಡ ಒಂದೇ ಜಿಲ್ಲೆಯವರು, ಒಂದೇ ಎಕ್ಸಾಮ್ ಸೆಂಟರ್ ಅವರು ಆ್ಯಂಡ್ ಅವರೆಲ್ಲರೂ ಕೂಡ ಆ ಹಿಂದಿನ ಒಂದಿಷ್ಟು KEA ಪರೀಕ್ಷೆಗಳಲ್ಲಿ ಕೇವಲ 10-12 ಅಂಕಗಳನ್ನ ತೆಗೆದುಕೊಂಡವರು. ಬಟ್ ಸಡನ್ನಾಗಿ ಒಂದು CTI ಪರೀಕ್ಷೆಯ ಆಯ್ಕೆ ಪಟ್ಟಿಯಲ್ಲಿ ಟಾಪ್ ಲಿಸ್ಟಲ್ಲಿ ಇರ್ತಾರೆ. ಅದೇಂಗೆ ಇವರು 15-10 ಅಂಕ ತೆಗೆದುಕೊಂಡವರು ಈ ಒಂದು ಆಯ್ಕೆ ಪಟ್ಟಿಯಲ್ಲಿ ಇಷ್ಟೊಂದು ಹೆಚ್ಚಿನ ಅಂಕದೊಂದಿಗೆ ಪಾಸ್ ಆಗೋದಕ್ಕೆ ಸಾಧ್ಯ ಆಯಿತು ಅನ್ನೋದು ಕೂಡ ದೊಡ್ಡ ಮಟ್ಟದ ಈಗ ಕ್ವಶನ್ ಆಗಿದೆ. ಸೊ ಇದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಲಕ್ಷಾಂತರ ಜನ ಅಭ್ಯರ್ಥಿಗಳು ಕನಸನ್ನು ಹೊತ್ತಿರುವಂಥ ಹುದ್ದೆ ಯಾವುದು ಅಂದರೆ ಅದು ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆ. ಈ ಒಂದು KAS ಪರೀಕ್ಷೆಗಾಗಿ ಕೆಲವರು 5 ರಿಂದ 6 ವರ್ಷದ ಸಿದ್ಧತೆಯನ್ನು ಮಾಡಿರ್ತಾರೆ. ಇನ್ನು ಕೆಲವರು ಕೊನೆಯ ಒಂದು ಅಟೆಂಪ್ಟ್ ಇದೆ, ಕೆಲವರಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಸೊ ಅಂಥವರೆಲ್ಲರ ಕನಸನ್ನು ಕೆಲವೊಂದಿಷ್ಟು ಜನರ ಹಿತಾಸಕ್ತಿಗಾಗಿ ಈ ಒಂದು ಕನಸನ್ನು ನುಚ್ಚುನೂರು ಮಾಡೋದಕ್ಕೆ ಹೊರಟಿರುವಂಥ ಒಂದಿಷ್ಟು ಭ್ರಷ್ಟ ಜನರಿಗೆ ಶಿಕ್ಷೆ ಆಗಲೇಬೇಕು ಅಂತಂದರೆ ಖಂಡಿತವಾಗಿ ಇದು ನ್ಯಾಯಾಲಯದ ಮೂಲಕ ಆಗಿರ್ಬೋದು, CBI ತನಿಖೆಗೆ ಒಳಪಡಲೇಬೇಕು ಅನ್ನೋ ಒಂದು ವಿಚಾರ ಈಗ ತುಂಬ ಜನರಿಂದ ಕೇಳಿ ಬರ್ತಾ ಇರುವಂಥ ಡಿಮ್ಯಾಂಡ್ ಆಗಿದೆ. ಸೊ ಅದರ ಜೊತೆ ಈ ವಿಷಯವನ್ನು ಹೈಕೋರ್ಟ್ಗೆ ತೆಗೆದುಕೊಂಡು ಹೋಗೋದಕ್ಕೆ ಚಾನ್ಸಸ್ ಇದೆಯಾ ಅಂತ ಕೂಡ ಕೇಳಿದ್ರಿ. ಖಂಡಿತವಾಗಿ ಇದೆ. 24ನೇ ತಾರೀಕು ನಮಗೆ ಈ KAT ಒಂದು ಜಡ್ಜ್ಮೆಂಟ್ ಇದೆ, ಸೊ ನಿರೀಕ್ಷೆ ಇದೆ. ಅದಕ್ಕಿಂತ ಮುಖ್ಯವಾಗಿ ತಯಾರಿ ಮಾಡಿಕೊಂಡು ಹೈಕೋರ್ಟ್ಗೆ ನಾವು ಹೋದರೆ ಅಲ್ಲಿ ಕೂಡ ಹಿಯರಿಂಗ್ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಬಟ್ ಮುಖ್ಯ ಪರೀಕ್ಷೆಗೆ ಹೆಂಗಿದ್ರು 28ಕ್ಕೆ ಅಂತ ಡಿಸೈಡ್ ಮಾಡಿದ್ದಾರೆ. ಬಟ್ 24ಕ್ಕೆ ಜಡ್ಜ್ಮೆಂಟ್ ಬಂದರೆ ಅವ್ರು ಮುಖ್ಯ ಪರೀಕ್ಷೆ ತಯಾರಿಯನ್ನು ಆಬ್ವಿಯಸ್ಲಿ ಮಾಡ್ಕೊಳ್ಳೋಕ್ಕಾಗಲ್ಲ. ಅಗೇನ್ ಈ ವಿಷಯದಲ್ಲಿ ನಾವು ಹೈಕೋರ್ಟ್ಗೆ ಹೋಗೋದಕ್ಕೆ ನಮಗೆ ಟೈಮ್ ಸಿಗುತ್ತೆ. ಖಂಡಿತವಾಗಿ ಈ ವಿಷಯವನ್ನು ನಾವು ಕೋರ್ಟಲ್ಲಿ ಕ್ವಶನ್ ಮಾಡ್ಬೋದು. ಅಲ್ಲೂ ಕೂಡ ನಮಗೆ ನ್ಯಾಯದ ನಿರೀಕ್ಷೆ ಅನ್ನೋದು ಹೆಚ್ಚಿದೆ. ಕಾರಣ ಪ್ರಾಮಾಣಿಕವಾಗಿರುವಂಥ ಈ KPSCಯ ವಿಚಾರವನ್ನು ತುಂಬ ಹೆಚ್ಚಾಗಿ ಬಲ್ಲಂಥ ಜಡ್ಜ್ಗಳು ಅಲ್ಲಿ ಇದ್ದಾರೆ. ಸೊ ಆ ಕಾರಣಕ್ಕಾಗಿ ನಾವು ಇದನ್ನು ಹೈಕೋರ್ಟ್ಗೆ ತೆಗೆದುಕೊಂಡು ಹೋದರೆ ಖಂಡಿತವಾಗಿ ನಮಗೆ ಜಸ್ಟಿಸ್ ಸಿಗಬಹುದು ಅನ್ನೋ ನಂಬಿಕೆ ಇದೆ. ಹಾಗೆ ಸರ್ಕಾರದ ಮಟ್ಟದಲ್ಲಿ ಈ ಬಗ್ಗೆ ನಮಗೆ ಯಾವುದೇ ಭರವಸೆ ಅನ್ನೋದು ಉಳ್ಕೊಂಡಿಲ್ಲ. ಯಾಕಂದರೆ ಸರ್ಕಾರ ಈ ವಿಷಯದಲ್ಲಿ ಪದೇ ಪದೇ ಮಾತು ತಪ್ತಾ ಇದೆ. ಆ ಕಾರಣಕ್ಕಾಗಿಯೇ ಈಗ ಉಳಿದಿರುವಂಥದ್ದು ನ್ಯಾಯಾಲಯದ ಮೂಲಕವೇ ನ್ಯಾಯವನ್ನು ಪಡೆದುಕೊಳ್ಳಬೇಕು ಅನ್ನೋ ಒಂದು ನಿರೀಕ್ಷೆ. ಸೊ ಇಷ್ಟೆಲ್ಲ ಒಂದು ಅನುಮಾನಾಸ್ಪದ ಸಂಗತಿಗಳು ಈ ಒಂದು ನೇಮಕಾತಿ, ವಿಶೇಷವಾಗಿ KPSCಯ ಒಟ್ಟಾರೆ ನೇಮಕಾತಿಗಳು ಇತ್ತೀಚೆಗಾಗಿರುವಂಥದ್ದು CTI, PDO and KAS ಇಷ್ಟು ಹುದ್ದೆಗಳೆಲ್ಲ ಆಗಿದೆ. ಆ್ಯಂಡ್ AEE exams ಕೂಡ ಆಯಿತು. ಇಷ್ಟೆಲ್ಲ ಆದರೂ ಕೂಡ ಯಾಕೆ ನಾವು ಇದ್ರ ಬಗ್ಗೆ ಅನುಮಾನ ಪಡಬಾರ್ದು, ಯಾಕೆ ನಾವು ಈ ವಿಚಾರವನ್ನು ಕ್ವಶನ್ ಮಾಡಬಾರ್ದು ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದರೂ ಸಮರ್ಪಕವಾದ ಉತ್ತರ ಇದ್ದರೆ ಯಾರಾದರೂ ಇದಕ್ಕೆ ಕೌಂಟರ್ ವಿಡಿಯೋವನ್ನು ಮಾಡ್ಬೋದು. ಆ್ಯಂಡ್ ನಾನು ಕೇಳಿರುವಂಥ ಇಷ್ಟು ಪ್ರಶ್ನೆಗಳಿಗೆ ನೀವು ಸಮಂಜಸವಾಗಿ ಉತ್ತರ ಕೊಟ್ಟರೆ ನಾವು ಈ ಡಿಮ್ಯಾಂಡನ್ನು ಕೈ ಬಿಡ್ತೀವಿ. ಬಟ್ ಇದಕ್ಕೆ ಸಮಂಜಸವಾದ ಉತ್ತರ ನಿಮ್ಮಲ್ಲಿ ಇಲ್ಲ ಅಂತಂದರೆ ನಾವು ಖಂಡಿತವಾಗಿ ಮರು ಅಧಿಸೂಚನೆ ಬೇಡಿಕೆಯನ್ನು ಕೈ ಬಿಡಲ್ಲ ಅಂತ ಹೇಳ್ತಾ ಧನ್ಯವಾದ.